ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ ಹತ್ತೊಂಬತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಗುರುವಾರ. ಇವತ್ತಿನ ಶುಭೋದಯ ಮತ್ತೆ ವಿಶೇಷ ಹಾಗೂ ವಿಭಿನ್ನವಾಗಿದೆ. ಅದೇನಪ್ಪ ಅಂದರೆ ದೀಪ ಅಥವಾ ಹಣತೆ ಮತ್ತು ಮನುಷ್ಯನ ನಡುವೆ ಇರುವಂತಹ ವ್ಯತ್ಯಾಸ. ದೀಪ ಅಥವಾ ಹಣತೆ ಉರಿಯುವುದಕ್ಕೂ ಮತ್ತು ಮನುಷ್ಯ ಉರಿದುಕೊಳ್ಳುವುದಕ್ಕೂ ತುಂಬಾನೇ ವ್ಯತ್ಯಾಸ ಇದೆ. ಹೇಗೆ ಅಂತೀರಾ? ನಾನು ಈಗಾಗಲೇ ನಿಮಗೆ ಹೇಳಿದ ಹಾಗೆ ದೀಪ ಅಥವಾ ಹಣತೆ ಅದು ಉರಿಯುತ್ತೆ, ಆದರೆ ಮನುಷ್ಯ ತನ್ನೊಳಗೆ ತಾನು ಉರಿದುಕೊಳ್ಳುತ್ತಾನೆ. ಇದೇ ವ್ಯತ್ಯಾಸ. ಬನ್ನಿ ನೋಡೋಣ ಅದೇನು ವಿಶೇಷ ಅಂದರೆ, ದೀಪ ತಾನು ಉರಿದು ಕತ್ತಲನ್ನು ಹೋಗಲಾಡಿಸಿ ಇತರರಿಗೆ ಬೆಳಕನ್ನು ಕೊಟ್ಟರೆ, ಮನುಷ್ಯ ಇತರರ ಯಶಸ್ಸನ್ನು ಕಂಡು ತಾನು ಉರಿದುಕೊಳ್ಳುತ್ತಾ ಬೇರೆಯವರಿಗೆ ಬೆಳಕಾಗುವುದಿರಲಿ, ಅವರ ಹಣೆಬರಕ್ಕೆ ಅಥವಾ ಅವರ ಯೋಗ್ಯತೆಗೆ ತನ್ನ ಭವಿಷ್ಯ ಅಂದರೆ ಅವರ ಭವಿಷ್ಯ ಮತ್ತು ಯಶಸ್ಸಿನ ಬಗ್ಗೆ ಯೋಚಿಸದೆ ಕತ್ತಲಿನಲ್ಲಿಯೇ ಜೀವನ ಪೂರ್ತಿ ಅವರ ಬದುಕನ್ನು ಸಾಗಿಸ್ತಾ ಇರ್ತಾರೆ. ಈ ರೀತಿ ತುಂಬ ಜನರು ನಮ್ಮ ಬಂಧು ಬಳಗದಲ್ಲಿ ಅಥವಾ ಸ್ನೇಹಿತರಲ್ಲಿ ಇರ್ತಾರೆ. ನೀವೇನಾದರೂ ಇಲ್ಲಿಯವರೆಗೆ ಗಮನಿಸಿಲ್ಲ ಅಂದರೆ ನಾನು ಒಂದು ವಿಷಯ ಹೇಳ್ತೇನೆ, ನೀವು ಗಮನಿಸಿ ನೋಡಿ. ಯಾವ ವ್ಯಕ್ತಿ ತನ್ನ ಮನೆಯಲ್ಲಿ ಅಥವಾ ಕುಟುಂಬದಲ್ಲಿ ತುಂಬಾನೇ ಸಮಸ್ಯೆ ಇದ್ದು ತನಗೆ ಬೇಕಾದಷ್ಟು ಸಮಸ್ಯೆ ಇದ್ದರೂ ಸಹ ಬೇರೆಯವರ ಕುಟುಂಬದ ಅಥವಾ ಬೇರೆಯ ವ್ಯಕ್ತಿ ಅವರ ಚಿಕ್ಕ ಚಿಕ್ಕ ವಿಷಯವನ್ನ ಅವನು ಹೇಳುತ್ತಾ ಅವರನ್ನು ಡೋಂಗಿ ಹಾಗೆ ಮಾತಾಡ್ತಾ ಅವ್ರನ್ನ ಹೀಯಾಳಿಸ್ತಾ ಇವರು ಖುಷಿ ಪಡ್ತಾರಲ್ಲ, ಇಂಥವರೇ ನಿಜವಾದ ಮೂರ್ಖರು. ಅವರು ತಾವು ಉದ್ಧಾರ ಆಗೋದ್ರ ಬಗ್ಗೆ ಯೋಚಿಸದೆ ಬೇರೆಯವರ ವಿಷಯದ ಬಗ್ಗೆ ಯೋಚಿಸ್ತಾ ತಮ್ಮ ಜೀವನವನ್ನೇ ಹಾಳು ಮಾಡ್ಕೊತಾರೆ. ಇವ್ರು ಏನು ಅಂದರೆ ಅವ್ರ ಜೀವನದಲ್ಲಿ ಯಾವತ್ತೂ ಉದ್ಧಾರನೂ ಆಗಲ್ಲ, ಯಾರನ್ನ ಉದ್ಧಾರ ಆದರೆ ಅದನ್ನು ಅವರು ಸಹಿಸ್ಕೊಳೋದಿಲ್ಲ. ಇಂತಹ ವ್ಯಕ್ತಿಗಳನ್ನು ನೀವು ಆದಷ್ಟು ದೂರ ಇಟ್ಟರೆ ನಿಮಗೂ ಒಳ್ಳೆಯದು. ಮತ್ತು ನೀವು ಜೀವನದಲ್ಲಿ ಏನಾದರೂ ಸಾಧನೆ ಮಾಡ್ತಾ ಇದ್ರೆ ಇಂಥವ್ರಿಗೆ ನೀವು ಹೇಳಿಕೊಳ್ಳದೇ ಇರುವುದೇ ತುಂಬಾನೇ ಒಳ್ಳೆಯದು. ಏನಂತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸ್ ಹಂಚ್ಕೊಳ್ಳಿ. ಧನ್ಯವಾದಗಳು.